ಬೇಕಾಬಿಟ್ಟಿ ಕಸನ ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ತಗೊಂಡು ಬಂದು ಹಾಕೋರ ವಿರುದ್ಧ GBA ಈಗ ಸಮರ ಸಾರಿದೆ. ಅದನ್ನ ಕಸ ಸುರಿಯುವ ಹಬ್ಬ ಅಂತ ಮಾಡ್ತಾ ಇದೆ. ನೀವೇನಾದ್ರೂ ಕಸದ ಗಾಡಿಗೆ ಕಸನ ಕೊಡದೆ ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ ಕವರನ್ನ ಹಿಡ್ಕೊಂಡು ಹಾಕಿದ್ರೆ ಅದನ್ನ ಫೋಟೋ ಹೊಡ್ಕೊಂಡು ಅಲ್ಲಿ ನಿಮ್ಮ ಮನೆಗೆ ಬಂದು ಅದೇ ಕಸನ ತಂದು ನಿಮ್ಮ ಮನೆ ಮುಂದೆ ಸುರಿದು ನಿಮಗೆ ಫೈನ್ ಹಾಕಿ 500ರಿಂದ 2000 ರೂಪಾಯಿ ದಂಡ ಹಾಕ್ತಾ ಇದ್ರು. ಆದ್ರೆ ಬಹಳಷ್ಟು ಏರಿಯಾಗಳಲ್ಲಿ, ಬಹಳಷ್ಟು ವಾರ್ಡ್ಗಳಲ್ಲಿ ಕಸದ ಗಾಡಿಗಳಲ್ಲಿ ಬರಲ್ಲ. 2 ದಿನಕ್ಕೊಮ್ಮೆ, 3 ದಿನಕ್ಕೊಮ್ಮೆ ಬರ್ತವೆ, ದಿನ ಬಿಟ್ಟು ದಿನ ಬರ್ತವೆ. ಬೆಳಗ್ಗೆ ಅದು 7:30 ಒಳಗಡೆ ಬರಬೇಕು, 10 ಗಂಟೆಗೋ 11 ಗಂಟೆಗೋ ಬರ್ತವೆ. ಇಂಥ ಸಮಯದಲ್ಲಿ ಸಾರ್ವಜನಿಕರು ಏನು ಮಾಡಬೇಕು? ಒಂದು ವೇಳೆ ಅಧಿಕಾರಿಗಳು ಏನಾದರೂ ದಂಡ ಹಾಕಕ್ ಬಂದ್ರೆ ಅವ್ರ ತಲೆ ಮೇಲೆ ಕಸ ಸುರಿತೀವಿ ಅಂತ ಸಾರ್ವಜನಿಕರು ಕಿಡಿಕಾರ್ತಾ ಇದ್ದಾರೆ. ಕಸ ಸುರಿಯೋ ಹಬ್ಬ ಏನೋ ಕರೆಕ್ಟ್ ಆಗಿದೆ, ಆದ್ರೆ ಕಸ ಸುರಿಯೋದಕ್ಕೆ ಗಾಡಿಗಳು ಬರಲಿಲ್ಲ ಅಂದ್ರೆ ನಾಗರಿಕರು ನಿಮ್ಗೆ ಯಾವ ಹಬ್ಬ ಮಾಡಬೇಕು ಅನ್ನೋದೇ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಎಸ್, ಕಸ ಸುರಿಯೋ ಹಬ್ಬ ಅಂತ GBA ಮಾಡ್ತಾ ಇದೆ. ಅದರಲ್ಲೂ ಕೂಡ BSWML Bengaluru ಘನತ್ಯಾಜ್ಯ ನಿರ್ವಹಣಾ ಲಿಮಿಟೆಡ್, ಕರಿಗೌಡ್ರೆ, ಹಿರಿಯ IAS officer ಕರಿಗೌಡ್ರೆ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಎಲ್ಲಂದ್ರಲ್ಲಿ ಬೇಕಾಬಿಟ್ಟಿ ಕಸನ ಸುರಿಬಾರ್ದು, ಸುರಿದ್ರೆ ದಂಡ ಹಾಕೋದು ಮತ್ತು ಸುರಿದವರ ಮನೆ ಮುಂದೆ ಸುರಿದ ಕಸವನ್ನ ತಂದು ಹಾಕೋದು ತುಂಬಾ ಒಳ್ಳೆ ಕೆಲಸ. ಆದರೆ ಕಸದ ಗಾಡಿಗಳೇ ಬರ್ಲಿಲ್ಲ ಅಂದ್ರೆ ಸಾರ್ವಜನಿಕರು ಎಲ್ಲಿ ಕಸ ಹಾಕ್ಬೇಕು? ಕರಿಗೌಡ್ರೆ, ನಿಮ್ಮ ಮನೆ ಮುಂದೆ ಹಾಕ್ಬೇಕಾ? ಯಾರ ಮನೆ ಮುಂದೆ ಹಾಕ್ಬೇಕು? ಅಷ್ಟು ದೊಡ್ಡ ದೊಡ್ಡ ಕಸದ ಬುಟ್ಟಿಗಳು ಇಟ್ಕೊಳಕ್ ಸಾಧ್ಯನಾ? 4-4 ದಿನ 5-5 ದಿನ ಬರೋದಿಲ್ಲ, ದಿನ ಬಿಟ್ಟು ದಿನ ಬರ್ತಾರೆ. ಯಾವ್ದಂದ್ರೆ ಆ ಟೈಮಿಗೆ ಬರ್ತಾರೆ. ನೋಡಿ, ನೀವೇ ಆರ್ಡರ್ ಮಾಡಿರೋ ಪ್ರಕಾರ 25/8/2025 ವಾಹನಗಳ ಸ್ಕ್ಯಾನಿಂಗ್ ಬೆಳಗ್ಗೆ 5:30ರಿಂದ 6:30ಗೆ ಮುಗಿಸ್ಬೇಕು ಮತ್ತು ಬೆಳಗ್ಗೆ 6 ಗಂಟೆಯಿಂದ 7:30 ಒಳಗಡೆ 1 ಗಂಟೆ ಮುಂಚಿತವಾಗಿ ತ್ಯಾಜ್ಯ ಸಂಗ್ರಹಣೆಯನ್ನ ಮಾಡಬೇಕು.
ನಾಗರಿಕರಿಗೆ ಕಿರಿಕಿರಿ ಆಗುವಂತೆ ಮತ್ತು ಅವರ ಆಫೀಸ್ಗೆ ಹೋಗೋ ಟೈಮಲ್ಲಿ ಬರೋದು, ಆಫೀಸ್ಗೆ ಹೋದ ಮೇಲೆ ಬರೋದು, 6:30ರಿಂದ 7:30 ಒಳಗಡೆ ಕಸ ಸಂಗ್ರಹಣೆ ಮಾಡಬೇಕು ಅಂತ ನೀವು ಆರ್ಡರ್ ಮಾಡಿರೋದನ್ನ ನಿಜಕ್ಕೂ ಕೂಡ ನಿಮ್ಮ ಇಲಾಖೆ ಪಾಲಿಸ್ತಾ ಇದೆಯಾ? ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಅದು. ಯಾಕೆ ಅಂದ್ರೆ 6:30ರಿಂದ 7:30 ಒಳಗಡೆ ಕಸ ಸಂಗ್ರಹಣೆ ಮಾಡಬೇಕು ಅಂತ ನೀವೇನೋ ಆರ್ಡರ್ ಪಾಸ್ ಮಾಡಿದ್ದೀರಿ, ಆದ್ರೆ ಎಷ್ಟು ಕಸದ ಗಾಡಿಗಳು 6:30ರಿಂದ 7:30 ಒಳಗಡೆ ಬರ್ತಾ ಇದ್ದಾವೆ? ಅವ್ರಿಗೆ ಟೈಮಿಂಗೇ ಇಲ್ಲ. 9:30, 10, ಯಾವ ಟೈಮಿಂಗ್ ಅಂದ್ರೆ ಆ ಟೈಮಿಂಗ್ ಬರ್ತಾರೆ. ಆ ವಿಸಲ್ ಸೌಂಡ್ನ ಕಾಯ್ಕೊಂಡಿರ್ಬೇಕು, ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು. ಆಫೀಸ್ಗೆ ಹೋಗೋರು, ಹೆಣ್ಮಕ್ಳು ಅಥವಾ ಬೇರೆ ಬೇರೆ ಕೆಲ್ಸಕ್ಕೆ ಹೋಗೋರು ಯಾವಾಗ ವಿಸಲ್ ಹೊಡಿತಾರ, ಯಾವಾಗ ವಿಸಲ್ ಹೊಡಿತಾರ ಅಂತ ಕಾಯ್ತಾ ಇರಬೇಕು. ಅದು 9:30 ಆದ್ರೂ ಆಯ್ತು, 10 ಗಂಟೆ ಆದ್ರೂ ಆಯ್ತು, ಬರೋದಿಲ್ಲ. ಅಂತ ಸಮಯದಲ್ಲಿ ಏನ್ ಮಾಡ್ಬೇಕು? ಆಫೀಸ್ ಹೋಗೋರು 9, 9:30ಗೆಲ್ಲ ಬೆಂಗಳೂರಲ್ಲಿ ಮನೆ ಬಿಡ್ಬೇಕಾಗುತ್ತೆ. 10 ಗಂಟೆಗೆ ಆಫೀಸಲ್ಲಿ ಇರ್ಬೇಕು ಅಂದ್ರೆ 9 ಗಂಟೆ ಆದ್ರೂ ಬರಲ್ಲ, 9:30 ಆದ್ರೂ ಬರಲ್ಲ. ಅಂಥವ್ರು ಏನ್ ಮಾಡ್ಬೇಕು? ಕರಿಗೌಡ್ರ ಮನೆ ಮುಂದೆ ಕಸ ಎಸಿಬೇಕಾ? ನೀವೇನೋ ಕಸ ಎಸ್ದವ್ರಿಗೆ ಕಸ ಹಬ್ಬ ಅಂತ ಫೈನ್ ಹಾಕಿ ಅವ್ರ ಮನೆ ಮುಂದೆ ಕಸ ಸುರಿತೀರಾ? ಫೇರ್, ಒಳ್ಳೇದೇ, ಬೆಂಗಳೂರು ಸ್ವಚ್ಛವಾಗಿರ್ಬೇಕು. ಯಾಕೆಂದ್ರೆ ಬೆಂಗಳೂರು ಕಸ ನ್ಯೂಯಾರ್ಕ್ ಟೈಮ್ಸ್ ಅಲ್ಲೂ ಬಂತು. ಆದ್ರೆ ನೀವು ಸ್ವಚ್ಛತೆಯ ಹೆಸರಿನಲ್ಲಿ ಈ ತರ ರೂಲ್ಸ್ ಅನ್ನ ಯಾಕೆ ಫಾಲೋ ಮಾಡಲ್ಲ? ಈಗ ಉದಾಹರಣೆಗೆ ಮಾರ್ಷಲ್ಸ್ಗಳಿರ್ತವೆ, ಸುಮಾರು 215 ಗುತ್ತಿಗೆ ಆಧಾರದ ಮೇಲೆ ತಾವು ಹೆಲ್ತ್ ಇನ್ಸ್ಪೆಕ್ಟರ್ಗಳನ್ನ ಹೈಯರ್ ಮಾಡಿದ್ದೀರಿ. 40 ಜನ ಏನೋ ಪರ್ಮನೆಂಟ್ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇದ್ದಾರೆ ಮತ್ತು ವಾರ್ಡ್ಗೊಬ್ಬ ಮಾರ್ಷಲ್ ಇದ್ದಾರೆ. ಮಾರ್ಷಲ್ ಏನ್ ಮಾಡ್ತಾರೆ? ಪೌರ ಕಾರ್ಮಿಕರು ಮತ್ತು ಆಟೋ ಗಾಡಿನ ಸ್ಕ್ಯಾನಿಂಗ್ ಮಾಡಿ ಕಳಿಸ್ತಾರೆ. ಏನದು ಸ್ಕ್ಯಾನಿಂಗು? ಪ್ರತಿದಿನ ಸ್ಕ್ಯಾನ್ ಮಾಡ್ತಾರೆ, ಹೌದು ಕಸದ ಗಾಡಿ ಹೋಗ್ತಾ ಇದೆ ಇದು ಅಂತ. ಸೊ ಪ್ರತಿದಿನ ಸ್ಕ್ಯಾನ್ ಮಾಡಿ ಹಾಜರಿ ಹಾಕುವಂತಹ ಮಾರ್ಷಲ್ಗಳು ಕಸದ ಗಾಡಿ ಸಂಬಂಧಪಟ್ಟಂತ ವಾರ್ಡ್ಗೆ ಹೋಗಿದೆಯಾ, ಏರಿಯಾಗೆ ಇಲ್ವಾ ಅಂತ ಯಾಕೆ ಕನ್ಫರ್ಮ್ ಮಾಡ್ಕೊಳ್ಳಲ್ಲ? ನಿಮ್ಗೆ 1000 ಉದಾಹರಣೆ ಕೊಡ್ತೀನಿ ಬೆಂಗಳೂರಿನಾದ್ಯಂತ ಯಾವ್ಯಾವ ಕಡೆ ಈ ಕಸದ ಗಾಡಿಗಳು ಹೋಗಲ್ಲ ಅಂತ. ಉದಾಹರಣೆಗೆ ನಮ್ದೇ ಏರಿಯಾ ತಗೊಳ್ಳಿ, MGK Murthy layout ರೋಡಲ್ಲಿ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬರ್ತಾರೆ, ಬಿಟ್ರೆ ದಿನ ಬಿಟ್ರೆ ದಿನ ಬರ್ತಾರೆ. ಏನೋ 2 ದಿನದ ಹಿಂದೆ ಒಂದು ಬುಕ್ಕು ಪೆನ್ ಇಟ್ಕೊಂಡ್ ಬಂದಿದ್ರು, ಒಣ ಕಸ ಹಾಕ್ತಿದ್ದೀರಾ, ಹಸ ಕಸ ಹಾಕ್ತಿದ್ದೀರಾ, ಹಾ ಇಲ್ಲೇ ನೀವು ಇಲ್ಲೇ ಕಸನೆಲ್ಲ ಬೇರ್ಪಡಿಸ್ಕೊಡಿ ಅಂತ. 2 ದಿನಕ್ಕೆ ಚಂದಕ್ಕೆ ಬಂದ್ರು, 3ನೇ ದಿನಕ್ಕೆ ಗಾಡಿನೇ ಬರಲ್ಲ. ಏನ್ ಮಾಡ್ಬೇಕು ಜನ? ಎಲ್ಲ ಹಾಕ್ಬೇಕು ಕಸನ ತಗೊಂಡೋಗಿ? ಈಗ ಮಾರ್ಷಲ್ಗಳು ನೀವು ಆಟೋ ಸ್ಕ್ಯಾನಿಂಗ್ ಮಾಡ್ತೀರಲ್ಲ, ಆ ಆಟೋ ನಿಜಕ್ಕೂ ಕೂಡ ಹೋಗ್ತಾ ಇದೆಯಾ ಆ ಏರಿಯಾಗೆ ಅಂತ ನೀವು ಕ್ರಾಸ್ ಚೆಕ್ ಮಾಡ್ತಾ ಇದ್ದೀರಾ? ಸ್ಕ್ಯಾನಿಂಗ್ ಮಾಡ್ತಾರೆ, ಬಟ್ ಆಟೋಗಳು ಹೋಗೋದು ಎಲ್ಲಿ ಗೊತ್ತಾ? ದೊಡ್ಡ ದೊಡ್ಡ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಹೋಟೆಲ್ಗಳು ಮತ್ತು ಈ ಒಂದು ಮದುವೆ ಚೌಟ್ರಿಗಳಿಗೆ ಹೋಗ್ತವೆ. ಯಾಕೆ ಅಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಕಸ ಇರುತ್ತೆ. ಆ ಕಸನ ತಗೊಂಡು ಅವ್ರ ಹತ್ರ ದುಡ್ಡು ಇಸ್ಕೊಂಡು ಕಸನ ಹೋಗಿ ಡಂಪ್ ಮಾಡ್ತಾರೆ. ಇವ್ರು ಬರ್ಬೇಕಾಗಿರೋದು ಎಲ್ಲಿಗೆ? ಇವ್ರು ಬರ್ಬೇಕಾಗಿರೋದು ಅವ್ರಿಗೆ ಅಸೈನ್ ಆಗಿರುವಂತಹ ಏರಿಯಾಗಳಿಗೆ. ಅಲ್ಲಿಗೆ ಬರಲ್ಲ ಅವರು. ಅಲ್ಲೇನೋ ಸ್ಕ್ಯಾನ್ ಮಾಡ್ತಾರೆ ಮಾರ್ಷಲ್ಗಳು, ಏನ್ ಅನ್ಕೋತಾರೆ, ಇವ್ರು ಹೋಗಿ ಕಸ ಕಲೆಕ್ಟ್ ಮಾಡ್ತಾರೆ ಅಂತ. ಇವ್ರು ಸಾರ್ವಜನಿಕರ ಕಸ ಕಲೆಕ್ಟ್ ಮಾಡಲ್ಲ, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಮತ್ತು ಕಮರ್ಷಿಯಲ್ ಬಿಲ್ಡಿಂಗ್ಗಳ ಹತ್ರ ಹೋಗಿ ಚೌಲ್ಟ್ರಿಗಳು, ಹೋಟೆಲ್ಗಳಲ್ಲಿ ಕಸ ಸಂಗ್ರಹ ಮಾಡ್ಕೊಂಡು ಅವರಿಂದ ದುಡ್ಡು ಇಸ್ಕೊಳ್ತಾರೆ, ಇಲ್ಲಿಗೆ ಬರಲ್ಲ. ಸೊ ಕಸ ಇಟ್ಕೊಂಡು ಏನ್ ಮಾಡ್ತಾರೆ ಜನ? ಎಲ್ಲಂದ್ರಲ್ಲಿ ಬಿಸಾಕ್ತಾರೆ. ಅದು ಬಿಸಾಕಬಾರ್ದು, ಅದು ಕಾನೂನು ಪ್ರಕಾರ ತಪ್ಪು.
ಬಟ್ ಈ ವ್ಯವಸ್ಥೆಯನ್ನ ನೀವು ಸರಿಪಡಿಸದ ಹೊರತು ಕಸ ಅಲ್ಲಿ ಹಾಕ್ಬೇಡಿ ಇಲ್ಲ ಹಾಕ್ಬೇಡಿ ಅಂತಂದ್ರೆ ಜನ ರೊಚ್ಚಿಗೇಳೋದಂತೂ ಗ್ಯಾರಂಟಿ. ಈಗ ಮಾರ್ಷಲ್ಗಳು ಸ್ಕ್ಯಾನಿಂಗ್ ಮಾಡಿ ಕಳಿಸಿದ ಮೇಲೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇರ್ತಾರೆ, ಹೆಲ್ತ್ ಇನ್ಸ್ಪೆಕ್ಟರ್ಗಳಾದ್ಮೇಲೆ ಮಾರ್ಷಲ್ಗಳು ಇರ್ತಾರೆ, ಮಾರ್ಷಲ್ಗಳಾದ ಮೇಲೆ ಈ BSWM ಒಂದು ಅವ್ರು ಯಾರವರು AGMಗಳು ಇರ್ತಾರೆ. ಅವರೆಲ್ಲರೂ ಈ ಪೌರ ಕಾರ್ಮಿಕರು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಅವರು ಇವ್ರನ್ನೆಲ್ಲ ಮೇಂಟೈನ್ ಮಾಡೋರು AGMಗಳು. ನೀವೆಲ್ಲ ಏನು ಕೆಲಸ ಮಾಡ್ತೀರಿ? ನೀವು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಏನು ಕೆಲಸ ಮಾಡ್ತೀರಿ? ಕಸ ತಗೊಳಕ್ ಬಂದಿಲ್ಲ ಅನ್ನುವಂಥ ಸಾಕಷ್ಟು ಕಂಪ್ಲೇಂಟ್ ರೇಸ್ ಆದರು. ಇನ್ನೊಂದು ಯಾವುದು BBMP ಸಹಾಯ ಆ್ಯಪ್ ಅಂತ ಮಾಡಿದ್ದೀರಿ. BBMP ಸಹಾಯ ಆ್ಯಪಲ್ಲಿ ನಾವು ಉದಾಹರಣೆಗೆ ಏನೋ ನಮ್ಮ ಏರಿಯಾದಲ್ಲಿ ನಾಯಿ ಸತ್ತಿದೆ, ನಮ್ಮ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಕಸ ಇದೆ, ಕಸದ ಗಾಡಿ ಬಂದಿಲ್ಲ ಅಂತ ಈ ಆ್ಯಪಲ್ಲಿ ನಾವು ಕಂಪ್ಲೇಂಟ್ ರೇಸ್ ಮಾಡಬೇಕು. ಕಂಪ್ಲೇಂಟ್ ರೇಸ್ ಮಾಡಿದ ಮೇಲೆ ಸಂಬಂಧಪಟ್ಟಂಥವ್ರು ಬಂದು ಆ ಒಂದು ಕಂಪ್ಲೇಂಟನ್ನು ಅವರು ಅಲ್ಲಿ ಸರಿಪಡಿಸ್ತಾರೆ. ಆ ಥರದ್ದೇನೂ ಆಗ್ತಿಲ್ಲ. ನಾವು ಕಸ ಸುರಿಯೋ ಹಬ್ಬ ಮಾಡ್ತೀವಿ, ಕಸ ಸುರಿಯೋ ಹಬ್ಬ ಮಾಡ್ತೀವಿ ಅಂತಂದರೆ ಹೆಂಗದು? ಕಸದ ಗಾಡಿಗಳೇ ಬರಲಿಲ್ಲ ಅಂತಂದರೆ ಎಲ್ಲಿ ಸುರಿಬೇಕು ಕಸ? ಇದನ್ನು ಅಡ್ರೆಸ್ ಮಾಡಬೇಕು BSWMLನ ಕರಿಗೌಡ್ರು. ಇದನ್ನು ಫಸ್ಟ್ ಸರಿ ಮಾಡಿ, ಆಮೇಲೆ ಕಸ ಸುರಿಯೋ ಹಬ್ಬ ಮಾಡಿ.
ಇವತ್ತು ಒಂದು ತುತ್ತು ಊಟ ಮಾಡೋದಕ್ಕೂ ತುಂಬ ಕಷ್ಟ ಇದೆ DK Shivakumar ಸಾಹೇಬ್ರೆ. ಒಂದು ತುತ್ತು ಊಟ ಮಾಡೋರು ತುಂಬ ಕಷ್ಟ. ಅಂಥವ್ರಿಗೆ ನೀವು 10,000 ರೂಪಾಯಿ ಹಾಕ್ಬಿಡ್ತೀರಾ ಅಂದರೆ ಅದೇನು ಅರ್ಥ ಬೇಡವಾ ಸರ್ ಇದು?
ಸರ್, ಈಗ ಒಂದಿಷ್ಟು ಕಸದ ಗಾಡಿಗಳು ಬರಲ್ಲ ಅನ್ನುವಂತ ಆರೋಪ ಇದೆ.
ನೋಡಿ ಏನಾಗಿದೆ ಅಂದರೆ, ಒಂದು ಟೈಮಿಂಗ್ಸ್ ಇರಲ್ಲ. ಕೆಲವರು ಮಾರ್ನಿಂಗ್ ಶಿಫ್ಟ್ ಹೋಗ್ತಾರೆ, ಕೆಲವರು ನೈಟ್ ಶಿಫ್ಟ್ ಹೋಗಿರ್ತಾರೆ. ಪಾಪ ನೈಟ್ ಶಿಫ್ಟ್ ಹೋಗಿ ಮಲಗಿರ್ತಾರೆ. ಆ ಟೈಮಿಂಗಲ್ಲಿ ಕಸದ ಗಾಡಿ ಬಂದರೆ ಹಾಕ್ತಾರೆ, ಕಸದ ಗಾಡಿ ಬರಲಿ ಅಂದರೆ ಹಾಕಲ್ಲ. ಕೆಲವೊಂದು ಈ ಮಾಫಿಯಾ ಮಾಡ್ಕೊಬಿಟ್ಟವ್ರು ಈ ಕಸದವರು. ಹೋಟ್ಲವ್ರ ಹತ್ರ ಹೋಗಿ ಕಸ ಸಂಗ್ರಹಣೆ ಮಾಡಿ ಅವರೇ ತುಂಬ್ಕೊಂಬರ್ತಾರೆ. ಅವ್ರದ್ದು ಸಪ್ರೇಟು, ಅದು ಡೀಲಿಂಗ್ ಸಪ್ರೇಟು. ಆದರೆ ಮನೆಗಳಲ್ಲಿ ಮುಂದೆ ಒಂದು ಕರೆಕ್ಟಾಗಿ ಫಿಕ್ಸ್ ಮಾಡಿ ವಾರ್ಡ್ ವೈಸ್ ಎಲ್ಲರನ್ನು ಮೀಟಿಂಗ್ ಕರೆದು ಅವ್ರಿಗೆ ಅರಿವು ಮೂಡಿಸೋಂಥ ಕೆಲಸ ಆದಾಗ ಆಟೋಮೆಟಿಕ್ ಜನ ಚೇಂಜ್ ಆಗ್ತಾರೆ. ನೀವೇನೂ ಮಾಡದೆ ಕಸ ಬಿಸಾಕಿದ ತಕ್ಷಣ 10,000 ರೂಪಾಯಿ ತಗೊಂಬಂದು ಅವ್ನಿಗೆ ಫೈನ್ ಹಾಕ್ಬಿಟ್ಟು ನೀವು ಲೂಟಿ ಹೊಡಿತಾ ಇದ್ದೀರಾ ಅಂದರೆ ಎಲ್ರಿ ಇದು? ಏನು ಜನಸಾಮಾನ್ಯರು ಬದುಕೋದು ಹೆಂಗೆ? ಇದು ಸರಿ ಇಲ್ಲ ತಾವು ಮಾಡ್ತಾ ಇರ್ತಕ್ಕ. ಜನಗಳ ಆಕ್ರೋಶ ಜಾಸ್ತಿ ಆಗ್ತಾದೆ ಹೊರತು ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇಲ್ಲ. ಇದು ದೊಡ್ಡ ಆಕ್ರೋಶ ಮಾಡ್ತಾ ಆಕ್ರೋಶಕ್ಕೆ ಕಾರಣ ಆಗ್ತದೆ. ದಯವಿಟ್ಟು ಇದನ್ನು ಬದಲಾವಣೆ ಮಾಡಿ ಬೇರೆ ಥರ ರೀತಿಯಲ್ಲಿ ಹೋಗಿ ಜನಗಳು ಬದಲು ವಾರ್ಡ್ ವೈಸ್ ಮೀಟಿಂಗ್ ಕರೆದು ಅವ್ರನ್ನ ವಿಶ್ವಾಸ ತಗೊಂಡು ಅವ್ರಿಗೆ ಅರಿವು ಮೂಡಿಸೋಂಥ ಕೆಲಸ ಆಗಿದೆ. ಅದನ್ನು ಮಾಡಿ, ಅದನ್ನು ಬಿಟ್ಬಿಟ್ಟು ಈ ಥರ ಏಕಾಏಕಿ ಮಾಡೋದ್ರಿಂದ ಜನಗಳ ಸಮಸ್ಯೆ ಆಗುತ್ತೆ. ಅದಕ್ಕೆ ಅದ್ರ ವಿರುದ್ಧನೇ BBMP GB ಅಧಿಕಾರಿಗಳ ವಿರುದ್ಧನೇ ನಾಳೆ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಓಕೆ.
ಎಲ್ರಿ ಇವತ್ತು ಒಂದು ತುತ್ತು ಊಟ ಮಾಡೋದಕ್ಕೂ ತುಂಬ ಕಷ್ಟ ಇದೆ DK Shivakumar ಸಾಹೇಬ್ರೆ. ಒಂದು ತುತ್ತು ಊಟ ಮಾಡೋರು ತುಂಬ ಕಷ್ಟ. ಅಂಥವ್ರಿಗೆ ನೀವು 10,000 ರೂಪಾಯಿ ಹಾಕ್ಬಿಡ್ತೀರಾ ಅಂದರೆ ಅದೇನು ಅರ್ಥ ಬೇಡವಾ ಸರ್ ಇದು?
ಸರ್, ಈಗ ಒಂದಿಷ್ಟು ಕಸದ ಗಾಡಿಗಳು ಬರಲ್ಲ ಅನ್ನುವಂತ ಆರೋಪ ಇದೆ.
ನೋಡಿ ಏನಾಗಿದೆ ಅಂದರೆ, ಒಂದು ಟೈಮಿಂಗ್ಸ್ ಇರಲ್ಲ. ಕೆಲವರು ಮಾರ್ನಿಂಗ್ ಶಿಫ್ಟ್ ಹೋಗ್ತಾರೆ, ಕೆಲವರು ನೈಟ್ ಶಿಫ್ಟ್ ಹೋಗಿರ್ತಾರೆ. ಪಾಪ ನೈಟ್ ಶಿಫ್ಟ್ ಹೋಗಿ.
ಎಸ್, ಸರಿಯಾದ ಸಮಯಕ್ಕೆ 6:30ರಿಂದ 7:30 ಒಳಗಡೆ ಗಂಟೆ ಹೊಡೆದಂಗೆ ಕಸದ ಗಾಡಿ ಬರಬೇಕು, ಬಂದು ಕಸನ ಕಲೆಕ್ಟ್ ಮಾಡಬೇಕು. ಕಸದ ಗಾಡಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಗೊತ್ತು ಗುರಿ ಇಲ್ದಂಗೆ ದಿನ ಬೆಳಗಾದ್ರೆ 10 ಗಂಟೆವರೆಗೂ ಕಸದ ಗಾಡಿ ಬರೋದಕ್ಕೆ ಕಾಯ್ತಾ ಇರಬೇಕು. ಆ ವಿಜಲ್ ಎಲ್ಲಿ ಹೊಡಿತಾರೋ, ನಮ್ಮ ಏರಿಯಾದಲ್ಲಿ ಹೊಡಿತಾರೋ ಬೇರೆ ಏರಿಯಾದಲ್ಲಿ ಹೊಡಿತಾರೋ ಅದನ್ನೇ ಕಾಯ್ಕೊಂಡು ಮನೆಯ ಕೆಲಸ ಎಲ್ಲ ಬಿಟ್ಟು ಕಾಯ್ತಾ ಇರಬೇಕು. ಅದಕ್ಕೊಂದು ಟೈಮಿಂಗ್ ಇಲ್ಲ. ಇವ್ರು ಯಾವಾಗ ಮನಸ್ಸು ಬರ್ತದೋ ಅವಾಗ ಬರ್ತಾರೆ, ಅವಾಗ ಕಲೆಕ್ಟ್ ಮಾಡ್ತಾರೆ. ಒಂದೊಂದು ದಿನ ಬರ್ತಾರೆ, ಒಂದೊಂದು ದಿನ ಬರಲ್ಲ. ಒಂದೊಂದು ಸರಿ 3-3 ದಿನ 4-4 ದಿನ ಬರಲ್ಲ. ಅವಾಗ ಕಸ ಎಲ್ಲಿ ಚೆಲ್ಲಬೇಕು ಸಾರ್ವಜನಿಕರು? ಏನು ಮಾಡ್ಬೇಕು ಕಸ ಇಟ್ಕೊಂಡು? ಅಷ್ಟಷ್ಟು ದೊಡ್ಡ ದೊಡ್ಡ ಡಸ್ಟ್ಬಿನ್ಗಳನ್ನ ಏನಾದರೂ ಇವ್ರು ಸ್ಪಾನ್ಸರ ಮಾಡ್ತಾರೆ? ಹಾಗಂತ ಎಲ್ಲಂದ್ರಲ್ಲಿ ಕಸ ಹಾಕೋದು ಸರಿಯಲ್ಲ, ಅದು ಕೂಡ ತಪ್ಪೆ. ಆದರೆ ಇಂತಹ ಇಶ್ಯೂಗಳನ್ನು ಸಾರ್ಟ್ ಔಟ್ ಮಾಡಿ ನೀವು ಕಸದ ಹಬ್ಬ ಅಂತ ಮಾಡಿ. ಮತ್ತು ದೊಡ್ಡ ದೊಡ್ಡ ಈ ಮಾರ್ಕೆಟು ಸೇರಿದಂತೆ ಭಾಳಷ್ಟು ಏನು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್, ತರಕಾರಿ ಮಾರುವಂಥದ್ದು, ಹಣ್ಣು ಮಾರುವಂಥದ್ದು ಮತ್ತು ದೊಡ್ಡ ದೊಡ್ಡ ಮಾರುಕಟ್ಟೆಗಳಲ್ಲಿ ಈ ಥರ ಜನ್ರೇಟ್ ಆಗುವಂಥ ಕಸಕ್ಕೆ ಸಂಬಂಧಪಟ್ಟಂತೆ ತಾವೇನು ಕ್ರಮ ತೆಗೆದುಕೊಳ್ತಾ ಇದ್ರಿ ಅದು ಸರಿಯಾಗಿದೆ. ಆದರೆ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಕಸವನ್ನು ತೆಗೆದುಕೊಳ್ಳೋದನ್ನು ಬಿಟ್ಟು ಕಮರ್ಷಿಯಲ್ ಏರಿಯಾಗೆ ಹೋಗಿ ಆಟೋಗಳಲ್ಲಿ ಕಸ ತುಂಬಿಕೊಂಡು ಸುಮ್ಮನೆ ಬೆಳಗ್ಗೆ ಸ್ಕ್ಯಾನಿಂಗ್ ಮಾಡಿ ಹಾಜರಾಗಿ ಸರ್ಕಾರದಿಂದ ಹಣ ತೆಗೆದುಕೊಳ್ಳುವಂಥ ಕಸದ ಗಾಡಿಗಳು ಡ್ರೈವರ್ಗಳು ಯಾರಿದ್ದಾರೆ, ನಾನು ಅವ್ರನ್ನ ಪಾಪ ಗುರಿಯಾಗಿರಿಸ್ತಾ ಇಲ್ಲ. ಯಾಕೆ ಅಂತಂದರೆ ಇದು ಒಂದು ಇಶ್ಯೂ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಎಲ್ಲರಿಗೂ ದೊಡ್ಡ ತೊಂದರೆ ಆಗ್ತಾ ಇದೆ. ಅದನ್ನು ಸರಿಪಡಿಸಿ ನೀವು ಯಾವ ಹಬ್ಬನಾದರೂ ಮಾಡಿ, ಯಾವ ಉತ್ಸವನಾದರೂ ಮಾಡಿ, ಜನ ರೊಚ್ಚಿಗೇಳ್ತಾ ಇದ್ದಾರೆ.